ರ್ಯಾಪ್ ಸಾಂಗ್ ಅಂದ ತಕ್ಷಣ ಯೂತ್ಫುಲ್ ಆಗಿರಬೇಕು. ಅದು ತುಂಬ ರೆಲೆವೆಂಟ್ ಅನ್ಸುತ್ತೆ ಇಲ್ಲಿ. ಯಾಕಂದ್ರೆ ತುಂಬ ಜನ ಮೊದಲನೇ ಬಾರಿ Vote ಹಾಕೋಕ್ಕೆ ಬರ್ತಾರೆ, ಅವ್ರಿಗೆ ಅಟ್ರಾಕ್ಟ್ ಆಗ್ಬೋದು. ಮತ್ತೆ ಇವಾಗ ಹಾಡುಗಳು ತುಂಬ ಬರ್ತಾ ಇದಾವೆ, ಸಾಹಿತ್ಯಗಳು ತುಂಬ ಇದೆ. ಆದರೆ ಇನ್ಫಾರ್ಮೇಟಿವ್ ಆಗಿ, ಎಜುಕೇಟಿವ್ ಆಗಿರುವಂಥ ಸಾಹಿತ್ಯ ಬಂದಾಗ ತುಂಬ ಖುಷಿ ಆಗುತ್ತೆ. ಅದರಲ್ಲಿ ನಾನು ಒಂದು ಭಾಗಿಯಾಗಿರೋದು ನನಗೆ ತುಂಬ ಹೆಮ್ಮೆ ಇದೆ. ಮತ್ತೆ ಡ್ಯಾನ್ಸರ್ಸ್ ತುಂಬ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ. ಆ್ಯಂಡ್ ತುಂಬ ಜನ ಆಕ್ಟರ್ಸ್, ನೀತು ಅವರು ಎಲ್ಲರೂ ಇನ್ವಾಲ್ವ್ ಆಗಿದ್ದಾರೆ. ಇದು ನಮ್ಗೇನೋ ಸಣ್ಣ ವಿಷಯ ಅನ್ಬೋದು, ಬಟ್ ಇದರ ಇಂಪಾರ್ಟೆನ್ಸ್ ಖಂಡಿತ ಎಲ್ಲರಿಗೂ ಗೊತ್ತು. ಅದು ಆದಷ್ಟು ಆ ಇಂಪಾರ್ಟೆನ್ಸ್ ಅರ್ಥ ಆಗಬೇಕು Vote ಹಾಕೋದು. ಆ್ಯಂಡ್ ಕೊನೆಯದಾಗಿ ಮಾಧ್ಯಮ ಅನೇಕ ತಂಡ, one of the most professional and creative ತಂಡ. ನನಗೆ ಆ ತಂಡದಲ್ಲಿ <clears throat> ಕೆಲಸ ಮಾಡಿದ್ದಕ್ಕೆ ತುಂಬ ಹೆಮ್ಮೆ ಇದೆ. ಇದಕ್ಕೆ ಮುಂಚೆನೂ ನಾನೊಂದು ಇಂಟರ್ವ್ಯೂ ಕೊಟ್ಟಿದ್ದೆ. ಇಡೀ ತಂಡಕ್ಕೆ ನಾನು ಆಲ್ the best ಹೇಳ್ತೀನಿ from my heart. Thank you.
Rap song ಅಂದ ಕೂಡಲೇ ಒಂದು ಯೂತ್ಫುಲ್ನೆಸ್ ಅಂದ್ರೆ ಈ ಹಾಡಿಗೆ, ಅಂದ್ರೆ ಎಲೆಕ್ಷನ್ ಬಗ್ಗೆ ಒಂದು ಹಾಡು ಮಾಡ್ಬೇಕು ಅಂತ ಹೊರಟ ತಕ್ಷಣ ಎಲ್ಲ ವಿಧಾನದ, ಅಂದ್ರೆ ಎಲ್ಲ ಏನೋ ಸಬ್ಜೆಕ್ಟಿವ್ ಆಗಿ ಅಥವಾ ಎಲ್ಲ ವಿಧಾನದಲ್ಲೂ ಆಲ್ರೆಡಿ ಬಂದ್ಬಿಟ್ಟಿದೆ. ಸೊ ರ್ಯಾಪ್ ಇಟ್ಕೊಂಡು ಮಾಡಿದಾಗ ನಾವು ಅನ್ಕೋತಿರೋ ಟಾರ್ಗೆಟ್ ರೀಚ್ ಆಗ್ತೀವಿ. ಅಂದ್ರೆ ನಮ್ಮ ಟಾರ್ಗೆಟ್ ಏನು, ಯೂತ್ನ ಟಾರ್ಗೆಟ್ ಮಾಡ್ತಾ ಇದೀವಿ. ಸೊ ಯೂತ್ ದೇಶ ಕಟ್ಟೋ ಒಂದು ಪ್ರಯತ್ನದಲ್ಲಿ ಅಥವಾ ಒಂದು ದೇಶದ ಜವಾಬ್ದಾರಿಯನ್ನು ಹೊತ್ತರೆ ಖಂಡಿತವಾಗ್ಲೂ ಅದು 100% ಸಾಕಾರ ಆಗತ್ತೆ ಅನ್ನೋ ಉದ್ದೇಶ ಇಟ್ಕೊಂಡು ಯೂತ್ನ ಅಟ್ರಾಕ್ಟ್ ಮಾಡ್ಬೋದು ಅನ್ನೋ ಒಂದು ಉದ್ದೇಶದಲ್ಲಿ ರ್ಯಾಪ್ ಫಾರ್ಮೆಟ್ನ, ಅಂದ್ರೆ ರ್ಯಾಪ್ ಮ್ಯೂಸಿಕ್ನ ಚೂಸ್ ಮಾಡ್ಕೊಂಡ್ವಿ. ನಮ್ಮ ಈ ಹಾಡಿನ ಮೂಲ ಉದ್ದೇಶ ಯೂತ್ನ ಎನ್ಕರೇಜ್ ಮಾಡೋದು. ಅವರು ಅಂದ್ರೆ ಎಲ್ಲ ಯುವಜನತೆ ಜವಾಬ್ದಾರಿಯಿಂದ ತಮ್ಮ ತಮ್ಮ ಮತಗಳನ್ನ ಚಲಾಯಿಸಿದ್ರೆ ದೇಶದ ಜವಾಬ್ದಾರಿಯನ್ನ ತಾವು ಹೊರ್ತಾ ಇದೀವಿ ಅನ್ನೋ ಒಂದು ಇಂಟೆನ್ಷನ್ ಅವ್ರಿಗೆ ಬರಲಿ. ಅಂದ್ರೆ just to inspire the youth that ನಮ್ಮ ದೇಶದಲ್ಲಿ ನಾವು ಅಥವಾ ನಮ್ಮ ದೇಶದ ನಿರ್ಮಾಣ ಕಾರ್ಯದಲ್ಲಿ ನಾವು ಒಂದು ಜವಾಬ್ದಾರಿಯನ್ನು ಹೊತ್ತಿದ್ದೀವಿ.
ಈ ರ್ಯಾಪ್ ಸಾಂಗು ಅಷ್ಟೇ, ನಾನು ಅವ್ರು ಏನೇ ಇದ್ರು ನಂಗೊಂದು ತಿಳಿಸಿರ್ತಾರೆ ಹೀಗಿದೆ ಅಂತ. ಅರವಿಂದ್ ಸರ್, ನಾವ್ ಹೀಗೆ ಮಾಡ್ತಿದೀವಿ ಒಂದು ಸೋಷಿಯಲ್ ಅವೇರ್ನೆಸ್ಗೆ, ನೀವು ಒಂದು ಸಣ್ಣ ಭಾಗ ಆಗ್ಬೋದಾ ಅಂದ ತಕ್ಷಣ ನಾನು ಹ್ಞೂ ಅಂದೆ. ಯಾಕೆಂದ್ರೆ ಈ ಸೋಷಿಯಲ್ ಅವೇರ್ನೆಸ್ ತುಂಬಾನೇ ಒಂದು ಮುಖ್ಯವಾದ ಅಂಶ ಅಂತ ಅನ್ಸುತ್ತೆ ನನ್ಗೆ. ಯಾಕೆ ಅಂತ ಹೇಳಿದ್ರೆ ನಾವೆಲ್ಲರೂ ಈಸಿಯಾಗಿ ಹೇಳ್ಕೊಂಡು ಹೋಗ್ಬೋದು, ಎಲ್ಲರೂ Vote ಮಾಡಿ, ಮತ ಚಲಾಯಿಸಿ, ನಿಮ್ಮ ಅಧಿಕಾರ ಅಂತ. ಬಟ್ ಒಂದು ಸಾಂಗ್ ಮೂಲಕ ಅಥವಾ ನಾವು ಈಗ ಆರ್ಟಿಸ್ಟ್ ಆಗಿ ನಾವು ತೆರೆ ಮೇಲೆ ಈ ತರ ಏನಾದ್ರೂ ಒಂದು ತಂದ್ರೆ ಮೋಸ್ಟ್ಲಿ ನಮ್ಮ ಪ್ರಯತ್ನ ಚೂರ್ ತಲುಪುತ್ತೆ ಅಂತ ಅನ್ಸುತ್ತೆ. ಒಂದು 10 ಜನದಿಂದ ಒಂದು 20 ಜನಕ್ಕೆ ತಲುಪೋದು ಅಂತ ಅನ್ಸುತ್ತೆ. ಅಂಡ್ ಇದು ನಮ್ಮ ಅಧಿಕಾರ. ಅವರು ಗೋಪಿ ಸರ್ ಹೇಳ್ದಾಗೆ ಎಲ್ಲರೂ ಅವರ ಮತನ ಚಲಾಯಿಸಬೇಕು. ವೀಕೆಂಡ್ ಇದೆ 26th ಅಂತ, ವೆಕೇಶನ್ಗೆ ಅಲ್ಲ. ಸೊ ನಮ್ಮ ಮತಗಳನ್ನ ಚಲಾಯಿಸಿ ಖಂಡಿತವಾಗ್ಲೂ ಒಂದು ಒಳ್ಳೆಯ ಲೀಡರ್ನ ಆಯ್ಕೆ ಮಾಡಬೇಕು ಅಂತ ನಾನ್ ಕೇಳ್ಕೊತಾ ಇದ್ದೀನಿ. ಯಾಕೆಂದ್ರೆ ಒಂದು ಒಳ್ಳೆಯ ಲೀಡರ್ ಇದ್ರೆ ಖಂಡಿತವಾಗ್ಲೂ ಒಂದು ಒಳ್ಳೆಯ ಸಮಾಜ ಕಟ್ಬೋದು. ಅಂಡ್ ನಾವೆಲ್ಲರೂ ಆಮೇಲೆ ಈಗ ನಮ್ಮ ಅಧಿಕಾರನ ಚಲಾಯಿಸದೆ ಆಮೇಲೆ ಕ್ವೆಶನ್ ಮಾಡಬಾರ್ದು. ಸೊ ನಮ್ಮ ಅಧಿಕಾರ ಚಲಾಯಿಸಿದ ಮೇಲೆ ನಮಗೂ ಕ್ವೆಶನ್ ಮಾಡುವಂತ ಹಕ್ಕು ಇರುತ್ತೆ.
ನನಗೆ ಗೊತ್ತಿರಲ್ಲ.
ಏನೋ ಅಷ್ಟು ಅನ್ಎಜುಕೇಟೆಡ್ ಆಗಿ ಲೈಕ್ ಏನ್ ಬಿಡುವ ಆಗತ್ತೆ, ಹೋಗೋಣ ಅಂತ ಹೊರಗಡೆ ಹೋಗ್ತಾರೆ. ಸೊ ಅವ್ರಿಗೆ ಎಜುಕೇಟ್ ಮಾಡಿ ನೀವೆಲ್ಲರೂ ರಾಯಭಾರಿಗಳಾಗಿ ಒಂದು ಒಳ್ಳೆ ಅವೇರ್ನೆಸ್ನ ಕ್ರಿಯೇಟ್ ಮಾಡೋಣ ಅಂತ ಈ ಮೂಲಕ ಹೇಳ್ತೀನಿ. Be the change you want to see in the world. So ಆ ಒಂದು ಮಾತು ನಾವು ಇನ್ನೊಬ್ಬರಿಗೆ ಪಾಯಿಂಟ್ ಔಟ್ ಮಾಡೋದು ಬಿಟ್ಟು ನಮ್ಮನ್ನ ಚೇಂಜ್ ಮಾಡಿಕೊಂಡು ನಾವು ಉತ್ತಮ ಸಮಾಜ ಕಟ್ಟೋಣ ಅಂತ ಹೇಳಕ್ ಇಷ್ಟಪಡ್ತೀನಿ.
ಇನ್ನೂ ನೆನಪಿದೆ, ಪ್ರತಿ ಸರ್ತಿ ಎಲೆಕ್ಷನ್ ಆದಾಗ ನಮ್ಮ ತಂದೆ ತಾಯಿ ವೋಟ್ ಹಾಕಕ್ ಹೋಗ್ತಾ ಇದ್ರು. ಅಂದ್ರೆ ನಾವು ಇನ್ನೂ ಎಲಿಜಿಬಲ್ ಆಗಿರ್ಲಿಲ್ಲ ಅವಾಗ. ಅಂಡ್ ಅವರು ಬಂದ್ಮೇಲೆ ನಾವು ಆ ಇಂಕ್ನ ನೋಡೋದು, ನಿಜವಾಗ್ಲೂ ಅಳ್ಸಿದ್ರೆ ಇದು ಹೋಗಲ್ವಾ ಅಂತ ಏನೋ ಒಂದು ಎಕ್ಸೈಟ್ಮೆಂಟ್. ಅವ್ರು ನೋಡಿದಾಗ ಇದು ಹೋಗಲ್ಲ ಬಿಡಿ, ಇನ್ನೊಂದು ತುಂಬಾ ಟೈಮ್ ತಗೊಳುತ್ತೆ ಅಂತ ಹೇಳ್ತಿದ್ರು. ಬಟ್ ಏನೋ ಒಂದು ಎಕ್ಸೈಟ್ಮೆಂಟ್ ಇರ್ತಿತ್ತು ಆ ಇಂಕ್ ನೋಡೋದಕ್ಕೆ ನಮ್ಮ ತಂದೆ ತಾಯಿ ವೋಟ್ ಹಾಕಿ ಬಂದ್ಮೇಲೆ. ಬಟ್ ಒಂದು ಆ ವರ್ಷ ಬಂತು when I was also eligible. ಏನೋ ಒಂದು ಎಕ್ಸೈಟ್ಮೆಂಟ್, ಹೋಗ್ತೀನಿ ಅಲ್ಲಿ ಕ್ಯೂ ಅಲ್ಲಿ ನಿಂತ್ಕೋತೀನಿ, ವೋಟರ್ ID ಮಾಡಿಸಿದ್ದೆ and I was just waiting ನಾನು ಯಾವಾಗ ಹೋಗಿ ವೋಟ್ ಹಾಕ್ತೀನಿ ಅಂತ. ಬಟ್ ಅಲ್ಲಿ ಹೋಗಿ ಅಲ್ಲೆಲ್ಲ ರಿಜಿಸ್ಟರ್ ಎಲ್ಲ ಆಯ್ತು, ಲೈನಲ್ಲಿ ನಿಂತಿದ್ದೀನಿ, ಟೆನ್ಷನ್ ಶುರು ಆಯ್ತು ನನಗೆ. ನಾನು ವೋಟ್ ಹಾಕ್ತಾ ಇದ್ದೀನ, ನಾನು ಯಾರಿಗೆ ವೋಟ್ ಹಾಕ್ಲಿ, ಯಾರಿಗೆ ವೋಟ್ ಹಾಕ್ಬೇಕು ನಾನು ಅಂದ್ರೆ ಎಷ್ಟು ಮಜಾ ಅಂತ ನಾನು ನೋಡ್ತಿದ್ನೋ, ಆದ್ರೆ ಆ ಜವಾಬ್ದಾರಿಗೆ ಎಷ್ಟು ತೂಕ ಇದೆ ಅಂತ ಕ್ಯೂ ಅಲ್ಲಿ ಹೋಗಿ ನಿಂತಾಗ ಗೊತ್ತಾಯ್ತು.
ಕೊಡಬೇಕಾಗಿತ್ತು, ಎಲ್ಲದನ್ನು ತುಂಬಾ ಚೆನ್ನಾಗಿ ಕೊಟ್ಟಿದ್ದಾರೆ. ಸೊ ನಾನು ಪೊಲಿಟಿಕಲಿ ಮಾತಾಡೋದಕ್ಕಿಂತ ಈ ಸಾಂಗಿನ ಒಂದು ಎಕ್ಸ್ಪೀರಿಯನ್ಸ್ ಹೇಳೋದಕ್ಕೆ ಇಷ್ಟಪಡ್ತೀನಿ. ಮ್ಯಾಮ್ ಹೇಳ್ದಂಗೆ ಡೆಬ್ಯೂ ಇತ್ತು, ಹೇಗಿದ್ರು ಒಂದಿಷ್ಟು ವರ್ಕ್ಶಾಪ್ಗಳು ನಡೀತಾ ಇತ್ತು. ಈ ಗ್ಯಾಪಲ್ಲಿ ಈ ಸಾಂಗ್ ಒಂಥರ ರಿಫ್ರೆಶ್ಮೆಂಟ್ ಆಯಿತು ನನಗೆ. ಅದ್ರ ಜೊತೆಗೆ ಟು ಬಿ ಫ್ರ್ಯಾಂಕ್, ಆ ಲಿರಿಕ್ಸ್ ಕಲಿಯೋದಕ್ಕೆ ತುಂಬ ಹೊತ್ತು ಬೇಕಾಯ್ತು ನನಗೆ ಅಷ್ಟು. ಆ್ಯಂಡ್ ಸಾಂಗ್ ತುಂಬ ಚೆನ್ನಾಗಿತ್ತು. ರಾಕೇಶ್ ಅವರ ಒಂದು ವಾಯ್ಸು ನಮಗೆ ಇನ್ನೂ ಒಂದಿಷ್ಟು ಎಕ್ಸ್ಪ್ರೆಷನ್ ಆಟೋಮೆಟಿಕ್ ಆಗಿ ಆಚೆ ಬರೋದಕ್ಕೆ ಹೆಲ್ಪ್ ಮಾಡ್ತು. ಆ್ಯಂಡ್ ಗೋಪಿ ಸರ್ ಅವರು ಈ ಥರ ಇರಲಿ, ಈ ಥರ ಮಾಡೋಣ. ಆ್ಯಂಡ್ ಏನಂತಾರೆ, ಈ ಸಾಂಗಲ್ಲಿ ಸ್ಮೈಲ್ಗಿಂತ ಅವರು ಹೇಳ್ತಾ ಇದ್ದಂಗೆ ರೇಜ್ ಬೇಕಾಗಿತ್ತು, ರೇಜ್ ಬೇಕಾಗಿತ್ತು ಅಂತ. ಸೊ ತೇಜಸ್ವಿನಿ ಅವರು, ಅನನ್ಯ ಅವರು, ಅವರು ನನಗೆ ತುಂಬ ಹಳೆ ಪರಿಚಯ. ಕಲರ್ಸ್ ಕನ್ನಡ ಅದೊಂದು ನಂಟು ಹಂಗೆ ಇತ್ತು. ಜೊತೆಗೆ ತುಂಬ ಟ್ಯಾಲೆಂಟೆಡ್ ಅವರು. ಸೊ ಅವರು ಹೇಗೆ ಸ್ಟೆಪ್ಸ್ಗಳು ಹೇಳ್ಕೊಡ್ತಾ ಇದ್ರು, ಅವ್ರು ಹೇಳ್ಕೊಟ್ಟಿದ್ದನ್ನ ಕಲ್ತು ಮಾಡೋದಕ್ಕೆ ತುಂಬಾ ಖುಷಿ ಆಯ್ತು. ಸಾಂಗ್ ತುಂಬಾ ಚೆನ್ನಾಗಿದೆ.